ಕಾರು ಚಾಲನೆ ಹಲವು ವಾಹನಗಳಿಗೆ ಡಿಕ್ಕಿ, ಹಲವರಿಗೆ ಗಾಯ, ಇಬ್ಬರಿಗೆ ತೀವ್ರವಾಗಿ ಗಾಯ, ಗಾಯಾಳುಗಳು ಆಸ್ಪತ್ರೆಗೆ ದಾಖಲು. ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕು ರಸ್ತೆಯಾದ ಎಂಜಿ ರಸ್ತೆಯಲ್ಲಿ ಕುಡಿದ ಅಮಲಿನಲ್ಲಿ ಕಾರು ಚಾಲನೆ ಮಾಡಿದ ಚಾಲಕನೋರ್ವ ರಸ್ತೆಯಲ್ಲಿ ಪಕ್ಕದಲ್ಲಿ ನಿಲ್ಲಿಸಿದ್ದ ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಹಾಗೂ ರಸ್ತೆಯಲ್ಲಿ ಹೋಗುತ್ತಿದ್ದ ಹಲವು ವಾಹನಗಳಿಗೆ ಡಿಕ್ಕಿ ಹೊಡೆದು ಅಂಗಡಿಯೊಂದಕ್ಕೆ ನುಗ್ಗಿರುವ ಘಟನೆ ರಾತ್ರಿ ಸುಮಾರು ಹತ್ತು ಗಂಟೆಯ ಸಮಯದಲ್ಲಿ ನಡೆದಿದ್ದು, ಈ ಅವಘಡದಲ್ಲಿ ಹಲವಾರು ಮಂದಿ ಗಾಯಗೊಂಡಿರುವ ಘಟನೆ ನಡೆದಿದೆ. ನಗರದ ಎಂಜಿ ರಸ್ತೆಯ ಶಿಡ್ಲಘಟ್ಟ ರಸ್ತೆಯಲ್ಲಿರುವ ಬಾರ್ ಒಂದರಲ್ಲಿ ಚೆನ್ನಾಗಿ ಮದ್ಯ ಸೇವನೆ ಮಾಡಿದ ಕಾರಿನ ಚಾಲಕ ಹರೀಶ್ ಮತ್ತು ಆತನ ಸ್ನೇಹಿತ ಶೇಖರ್ ಅವರು ಅಲ್ಲಿಂದ ಕಾರನ್ನು ರಸ್ತೆಯಲ್ಲಿ ಅಡ್ಡಾದಿಡ್ಡಿ ಚಾಲನೆ ಮಾಡಿಕೊಂಡು ಬಂದು ಆದರ್ಶ ಚಿತ್ರಮಂದಿರದಿಂದ ಹಿಡಿದು ಸಾರ್ವಜನಿಕರ ಆಸ್ಪತ್ರೆಯವರೆಗೂ ರಸ್ತೆಯ ಪಕ್ಕದಲ್ಲಿ ನಿಲ್ಲಿಸಿದ್ದ ಐದಕ್ಕೂ ಹೆಚ್ಚು ದ್ವಿಚಕ್ರ ವಾಹನಗಳು ಮತ್ತು ರಸ್ತೆಯಲ್ಲಿ ಹೋಗುತ್ತಿದ್ದ ಹಲವಾರು ವಾಹನಗಳಿಗೆ ಡಿಕ್ಕಿ ಹೊಡೆದಿದ್ದಲ್ಲದೆ ನಿಂತಿರುವ ಕಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಕಾರು, ಬೈಕ್ಗಳು ಜಖಂಗೊಂಡರೆ ಆರು ಮಂದಿ ಗಾಯಗೊಂಡಿದ್ದು, ಈ ಪೈಕಿ ಇಬ್ಬರು ತೀವ್ರವಾಗಿ ಗಾಯಗೊಂಡಿರುವ ಘಟನೆ ನಡೆದಿದೆ. ಈ ಅವಘಡದಲ್ಲಿ ಗಾಯಗೊಂಡವರನ್ನು ಮುರುಗಮಲ್ಲ ಗ್ರಾಮದ ಸೈಯದ್ ಅಲ್ತಾಫ್, ಸೈಯದ್ ರಫೀಕ್, ಮೊಹಮ್ಮದ್, ಚಿಂತಾಮಣಿ ನಗರದ ಜಿಲಾನ್ ಪಾಷಾ, ಅಬ್ದುಲ್ ಸಮಾದ್ ಮತ್ತು ಮೆಹಬೂಬ್, ನಗರದ ಇಮ್ರಾನ್ ಪಾಷಾ ಮತ್ತು ಸಲ್ಮಾ ಸೇರಿದಂತೆ ಹಲವಾರು ಮಂದಿ ಗಾಯಗೊಂಡಿದ್ದು, ಗಾಯಾಳುಗಳನ್ನು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಇಮ್ರಾನ್ ಪಾಷಾ ಮತ್ತು ಸಲ್ಮಾ ದಂಪತಿ ತೀವ್ರವಾಗಿ ಗಾಯಗೊಂಡಿದ್ದು, ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರು ಆಸ್ಪತ್ರೆಗೆ ರವಾನಿಸಲಾಗಿದೆ. ವಾಹನಗಳ ಜಖಂಗೊಂಡು ಮಾಲೀಕರು ಸೇರಿದಂತೆ ರಸ್ತೆಯಲ್ಲಿ ಕಾರನ್ನು ಅಡ್ಡಾದಿಡ್ಡಿ ಚಾಲನೆ ಮಾಡಿಕೊಂಡು ಬಂದವರು ನಗರದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದ ಓಎನ್ ಕಲೆಕ್ಷನ್ಸ್ ಅಂಗಡಿಯ ಮಾಲೀಕರು ಅಂಗಡಿಗೆ ಬೀಗ ಹಾಕುತ್ತಿದ್ದರೆ ಅಂಗಡಿಯವರಿಗೆ ಡಿಕ್ಕಿ ಹೊಡೆದ ನಂತರ ಸದರಿ ಅಂಗಡಿಗೆ ಡಿಕ್ಕಿ ಹೊಡೆದ ನಂತರ ಕಾರು ನಿಂತಿದೆ. ಅಪಘಾತ ಎಸಗಿದ ಕಾರಿಗೆ ಮುಗಿಬಿದ್ದ ಸಾರ್ವಜನಿಕರು ಕಾರಿನ ಚಾಲಕನನ್ನು ಕಾರಿನಿಂದ ಎಳೆದೊಯ್ದು ಗೂಸಕೊಟ್ಟಿದ್ದು, ಅದರಲ್ಲಿದ್ದ ಮತ್ತೊಬ್ಬನಿಗೂ ಸಾರ್ವಜನಿಕರು ಗೂಸಕೊಟ್ಟಿದ್ದಾರೆ. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಚಿಂತಾಮಣಿ ನಗರ ಠಾಣೆಯ ಪೊಲೀಸರು ಕಾರಿನ ಚಾಲಕ ನಗರದ ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆಯ ಹರೀಶ್ನನ್ನು ವಶಕ್ಕೆ ಪಡೆದುಕೊಂಡಿದ್ದು, ಆತನ ಪಕ್ಕದಲ್ಲಿದ್ದ ಶೇಖರ್ ಅವರನ್ನು ವಶಕ್ಕೆ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಹ್ಞೂ.
ಎಲ್ಲಿದೆ? ಎಲ್ಲಿ? ಹಾಸ್ಪಿಟಲ್.
मिला वाले सभी चढ़ा ले। कौन होना इतना पे गए?
हम मर लगाए क्या? कान से बोला आदर्श मर लगाए उनको पड़ी पीछे।
ಸ್ವಲ್ಪ ಫಾಸ್ಟ್ ಆಗೋಣ.
ಪಂಪ.
जय मौलवी साहब, इधर आओ, खाना खाते हैं।
एक लहजा हो, एक लहजा हो।
ಸರ್, ನಮ್ಮ ಹೆಸರು ರಾಮಾಂಜಲು ಅಂತ. ಮಗು ಹಾಸ್ಪಿಟಲ್ ಕರ್ಕೊಂಡ್ ಬಂದಿದ್ವಿ. ಮಗು ಹಾಸ್ಪಿಟಲ್ ಕರ್ಕೊಂಡ್ ಬಂದಿದ್ವಿ. ಫಾಸ್ಟ್గా ಬಂದ್ಬಿಟ್ಟು ಆ ಗಾಡಿ ಟಚ್ ಮಾಡ್ಬಿಟ್ಟು.
ಯಾವ ಗಾಡಿ ಅದು?
ಸರ್, ಅಲ್ಲಿ ನೋಡಿ ಗಾಡಿ ಅದು.
ಅಲ್ಲ, ಯಾವ ಗಾಡಿ ಟಚ್ ಮಾಡಿ?
ಇಲ್ಲಿ ಆಕ್ಸಿಡೆಂಟ್ ಆಯ್ತು. ಆಮೇಲೆ ಬಂದು ಇಲ್ಲಿ ಇದಕ್ಕೆ ಹೊಡೆದಿದ್ದು.
ಅದೇ ಅಣ್ಣ, ಇದು ಯಾವ ಗೊತ್ತಾಗ್ತಾ ಇಲ್ಲ ನಿಮ್ಗೆ.
ಟಚ್ ಮಾಡಿ ನಮ್ಮ ಗಾಡಿ ಟಚ್ ಮಾಡ್ಬಿಟ್ರು. ತಿರ್ಗಾ ಆ ಕಡೆ ಹೊರಟೋದ್ರು.
ಅಣ್ಣ ಬೋಲ.
ಅಂಗಡಿ ಬಂದ್ ಮಾಡಿಬಿಟ್ಟು ನಾವು ಅಲ್ಲಿ ನಿಂತ್ಕೊಂಡಿದ್ದಿದ್ದು ಹೋಗಕ್ಕೆ ಗಾಡಿಯಲ್ಲಿ ಗಾಡಿಗೆ ಬಂದು ಗುದ್ಬಿಟ್ಟಿರೋದು ಕಾರು. ನಾಲ್ಕು ಅಡಿ ಇವನು ನನ್ನ ತಮ್ಮ ನಾಲ್ಕು ಅಡಿ ಮೇಲೆ ಎದ್ದಿ ಬಿದ್ದಿದ್ದಾನೆ. ನಾನು ಶೆಲ್ಟರ್ ಮೇಲೆ ಬಿದ್ದಿದ್ದೀನಿ ಹೋಗಿ.
ಹಾಂ, ನಾನು ಅಂಗಡಿಯಲ್ಲಿದ್ದೀನಿ. ನೀವು ಎಲ್ಲಿದ್ರಿ?
ಅಂಗಡಿ ಹತ್ರ. ನಾನು ನನ್ನ ನಮ್ಮಣ್ಣ ಕ್ಲೋಸ್ ಮಾಡಿಬಿಟ್ಟು ಅಂಗಡಿ ನಿಂತ್ಕೊಂಡಿದ್ದೆ, ಗಾಡಿ ಕಾರ್ ಬಂದಿದೆ. ಗಜರಾ ಸರ್ಕಲ್ ಅಲ್ಲಿ ಇಬ್ಬರಿಗೆ ಮೂವರಿಗೆ ಗಾಯ ಬಿದ್ದಿದೆ. ಇಬ್ಬರಿಗೆ ಕಾಲು ಹೊರಟೋಗಿದೆ. ಇವರು ಕಾಲಲ್ಲಿ ಕಾರಲ್ಲಿ ಇದ್ದಿದ್ದು ಇವ್ರಿಗೂ ಬಿದ್ದಿದೆ ಏಟು. ನಮ್ಮ ನಾವು ಅಂಗಡಿ ಬಂದ್ ಮಾಡಿಬಿಟ್ಟು ನಿಂತ್ಕೊಂಡಿರುವಾಗ ಬಂದು ಹೊಡೆದಿದ್ದಾರೆ.
अंदर दुकान घुस गया इसमें. बेटा पुलिस बेटा।